ನಮಸ್ಕಾರ ವೀಕ್ಷಕರೇ, Ibbani ಚಾನೆಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಇಂದಿನ ಕತೆ ಯಾರ ಒಲವು ಯಾರಿಗೆ, ಭಾಗ 23. ಲೇಖಕರು ಕೈಸರ್ ಜಹಾ. ಅಕ್ಕ, ಇಂತಹ ಸಮಯದಲ್ಲಿ ಚೆನ್ನಾಗಿ ತಿನ್ನಬೇಕು ಗೊತ್ತಾ? ನಮಗೆಲ್ಲ ಎಷ್ಟು ಖುಷಿಯಾಯಿತು ಎಂದರೆ ಹೇಳೋಕೆ ಆಗಲ್ಲ, ಅದಕ್ಕೆ ಇದನ್ನೆಲ್ಲ ಮಾಡಿದ್ದೆ ಎನ್ನುವರು ಸೀತಕ್ಕ. ಒಳ್ಳೆಯದೇ ಮಾಡಿದ್ದು ನೀನು, ಇನ್ನು ಮೇಲೆ ಅವಳು ಯಾವ ಕೆಲಸವೂ ಮಾಡಲ್ಲ, ನೀನು ಮತ್ತು ನಿನ್ನ ಗಂಡ ಸೇರಿ ಎಲ್ಲ ಕೆಲಸ ಮಾಡಿಕೊಳ್ಳಿ. ಅವಳಿಗೆ ಟೈಮ್ ಟೈಮಿಗೆ ಸರಿಯಾಗಿ ಏನೇನು ಕೊಡಬೇಕೋ ಅದನ್ನೆಲ್ಲ ನೀನು ನೋಡಿಕೊಳ್ಳಬೇಕು. ಬೇಕಿದ್ದರೆ ಇನ್ನೊಬ್ಬಳನ್ನು ಕೆಲಸಕ್ಕೆ ಇಟ್ಟುಕೊಳ್ಳೋಣ ಎನ್ನುವರು ಮಮತಾ. ಬೇಡ ಅಮ್ಮವರೇ, ನಾವಿಬ್ಬರೇ ಎಲ್ಲ ಮಾಡಿಕೊಳ್ಳುತ್ತೀವಿ ಎನ್ನುವರು ಸೀತಕ್ಕ. ಸರಿ ಸೀತಕ್ಕ, ನಿಮಗೇನೆ ಸಂಬಳ ಜಾಸ್ತಿ ಕೊಡುತ್ತೀವಿ ಆಯ್ತಾ ಎಂದಾಗ, ಬೇಡ ಅಮ್ಮವರೇ, ನನಗೆ ಅಕ್ಕನ ಕೆಲಸ ಮಾಡೋಕೆ ಖುಷಿಯಾಗುತ್ತೆ. ಅವರು ಒಬ್ಬ ಒಳ್ಳೆ ಸ್ವಭಾವದವರು, ನನಗೆ ಎಷ್ಟೆಲ್ಲ ಕಷ್ಟದ ಸಮಯದಲ್ಲಿ ಸಹಾಯ ಮಾಡಿದ್ದಾರೆ ಎಂದರೆ ಅದು ಹೇಳೋದಕ್ಕೂ ಆಗೋಲ್ಲ. ನೀನು ಬೇಡ ಎನ್ನುತ್ತಿರುವುದು ಅದು ನಿನ್ನ ದೊಡ್ಡತನ ಸೀತಕ್ಕ. ಆದರೂ ನಿನಗೆ ಕೆಲಸ ಎಲ್ಲ ಜಾಸ್ತಿ ಆಗುತ್ತೆ, ಬೇಡ ಅಂತ ಹೇಳಬಾರದು ಎಂದಾಗ ಸರಿ ಎಂದು ಸುಮ್ಮನಾಗುವರು ಸೀತಕ್ಕ. ಅನು, ನಾನು ಮನೆಯವರಿಗೆಲ್ಲ ಕಾಲ್ ಮಾಡಿ ಹೇಳಿದ್ದೀನಿ, ಎಲ್ಲರೂ ಸಂಜೆಯ ತನಕ ಬಂದು ಬಿಡುತ್ತಾರೆ. ನಿನಗಾಗಿ ಪೂಜೆ ಇದೆ, ನಿನ್ನ ಅಪ್ಪ ಅಮ್ಮನೂ ಬರುತ್ತಿದ್ದಾರೆ, ನೀನು ಹೋಗಿ ರೆಸ್ಟ್ ಮಾಡು, ನಾನು ಪೂಜೆಗೆ ಏನೇನು ಬೇಕೋ ಎಲ್ಲ ನೋಡುತ್ತೇನೆ ಎಂದು ತಿಂಡಿ ಮುಗಿಸಿದವರು ಸೀತಕ್ಕನ ಜೊತೆ ಒಳ ಹೋಗುವರು. ಮಮತಾರವರಿಗೆ ಹೇಳಲಾರದಷ್ಟು ಸಂತೋಷವಾಗಿತ್ತು. ಅನುಜ ಗರ್ಭಿಣಿಯಾಗಿರುವ ವಿಷಯ ಅವರಿಗೆ ನಿಜಕ್ಕೂ ನಂಬಲೇ ಸಾಧ್ಯವಾಗಿರಲಿಲ್ಲ. ಪ್ರಶಾಂತ್ ಅನುಜ ಪೂರ್ತಿ ತಿಂಡಿ ತಿನ್ನುವ ತನಕ ಬಿಡುವುದಿಲ್ಲ. ದೇಹಕ್ಕೆ ಮನಸ್ಸಿಗೆ ಸಿಕ್ಕ ನೆಮ್ಮದಿಯಿಂದ ಮುನಿಸಿನಲ್ಲಿಯೇ ಎಲ್ಲವನ್ನೂ ತಿನ್ನುವಳು. ತಿಂಡಿ ತಿಂದು ತಾನು ಕೋಣೆಗೆ ಹೋಗಬೇಕು ಎಂದು ಹೊರಟವಳು ನಿನ್ನೆ ರಾತ್ರಿ ತಾನು ತನ್ನ ಕೋಣೆಯಿಂದ ಲಗೇಜಿನ ಜೊತೆ ಬೇರೆ ಕೋಣೆಗೆ ಹೋಗಿದ್ದು ನೆನಪಿಸಿಕೊಂಡು ಅಲ್ಲಿಯೇ ನಿಲ್ಲುವಳು. ಅವಳು ತನ್ನ ಕೋಣೆಗೆ ಬರುವುದಿಲ್ಲ ಎಂದು ನಂಬಿದ ಪ್ರಶಾಂತ್, ಬಾ ಅನು, ನಿನಗೆ ಎಷ್ಟು ದಿನ ಬೇಕೋ ಅಷ್ಟು ದಿನ ಇದೇ ರೂಮಿನಲ್ಲಿರು ಎಂದು ಮತ್ತೊಂದು ಕೋಣೆಗೆ ಕರೆದುಕೊಂಡು ಹೋಗುವನು. ನನಗೆ ನೀನು ನೆಮ್ಮದಿಯಾಗಿ ಖುಷಿಯಾಗಿ ಇರಬೇಕು ಅಷ್ಟೇ ಎಂದು ಡಾಕ್ಟರ್ ಕೊಟ್ಟ ಕೆಲವೊಂದು ಮಾತ್ರೆಗಳನ್ನು ಕೊಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡು ಎನ್ನುವನು.
ಅವನ ಕೈ ಹಿಡಿದವಳು ಮುನಿಸಿನಿಂದ, ಅಲ್ಲ ಪ್ರಶಾಂತ್, ನೀವಿಲ್ಲದೆ ಅದು ನನಗೆ ಯಾವ ಖುಷಿ ಇದೆ ಹೇಳಿ? ಯಾವ ನೆಮ್ಮದಿ ನನಗೆ ಈ ರೂಮಿನಲ್ಲಿ ಸಿಗುತ್ತೆ ಹೇಳಿ? ಏನೋ ಮನಸ್ಸಿಗೆ ತುಂಬಾ ನೋವಾಗಿತ್ತು, ಅದಕ್ಕೆ ಈ ರೂಮಿಗೆ ಬಂದು ಬಿಟ್ಟೆ. ಹಾಗಂತ ಇನ್ನೂ ಇಲ್ಲೇ ಇರು ಅನ್ನುತ್ತೀರಾ? ನಿಮ್ಮನ್ನು ಬಿಟ್ಟಿರೋಕೆ ಸಾಧ್ಯನಾ? ಹಾಗಲ್ಲ ಅನು, ನೀನು ಆ ರೂಮಿಗೆ ಬಂದು ಮತ್ತೆ ನಾನು ಹೇಳಿದ್ದ ಮಾತುಗಳು ನೆನಪಿಸಿಕೊಂಡು ನೀನು ಕಣ್ಣೀರು ಹಾಕುವುದು ಎಲ್ಲ ನಿನ್ನ ಆರೋಗ್ಯಕ್ಕೆ ಸರಿ ಬರಲ್ಲ. ಅದಕ್ಕೆ ಸ್ವಲ್ಪ ದಿನ ಅದನ್ನೆಲ್ಲ ಮರೆತು ಜೀವಿಸು. ಮತ್ತೆ ಇನ್ನು ನೀನು ನನ್ನ ಕ್ಷಮಿಸಿಲ್ಲವಲ್ಲ? ಓ, ನಾನೇನು ಅದನ್ನೇ ನೆನಪಿನಲ್ಲಿ ಇಟ್ಟುಕೊಂಡಿಲ್ಲ ಪ್ರಶಾಂತ್. ದೇವರು ನಮ್ಮ ಕಷ್ಟಗಳನ್ನೆಲ್ಲ ನೀಗಿಸಿ ಇಷ್ಟು ಒಳ್ಳೆಯ ಖುಷಿಯನ್ನು ಕೊಟ್ಟ ಮೇಲೆ ಹಳೆಯದೆಲ್ಲ ಯಾಕೆ ನಮಗೆ? ಇಷ್ಟು ವರ್ಷ ಆದ ಮೇಲೆ ನಾನು ತಾಯಿಯಾಗುತ್ತಿರುವುದು. ಇದರ ಪ್ರತಿ ಹಂತವನ್ನು ನಿಮ್ಮ ಜೊತೆ ಖುಷಿಯಿಂದ ಅನುಭವಿಸಬೇಕು ಅಲ್ಲವಾ? ಅದಕ್ಕೆ ಯಾವ ಹಳೆಯ ಕೆಟ್ಟ ನೆನಪು ನಮಗೆ ಬೇಡ. ನಿಮಗೆ ಹೇಗೆ ಗೊತ್ತಿದೆ ನಾನು ನಿಮ್ಮನ್ನು ಕ್ಷಮಿಸಿಲ್ಲ ಅಂತ ಎಂದು ಕೇಳಿದವಳು ಮುನಿಸಿನಿಂದ ಹೋಗಿ ಮಂಚದ ಮೇಲೆ ಕುಳಿತುಕೊಳ್ಳುವಳು. ನೀವು ಹೋಗಿ, ನಾನು ಇಲ್ಲಿಯೇ ಇರುತ್ತೇನೆ ಎನ್ನುವಳು. ನಿಧಾನವಾಗಿ ತನ್ನ ಎರಡೂ ಕೈಗಳಿಂದ ಅವಳನ್ನು ಎತ್ತಿಕೊಂಡವನು, ಇಲ್ಲೇ ಇರುವುದಕ್ಕೆ ಯಾರು ಬಿರುತ್ತಾರೆ ನಿನ್ನ? ನೀನು ಖುಷಿಯಾಗಿರಬೇಕು ಅಷ್ಟೇ. ಮತ್ತು ಇಷ್ಟು ಒಳ್ಳೆಯ ಗುಡ್ ನ್ಯೂಸ್ ಕೊಟ್ಟಿದ್ದೀನಿ, ಏನು ಸಿಹಿ ಇಲ್ಲವಾ ಎಂದು ತನ್ನ ಮೂಗನ್ನು ಅವಳ ಮೂಗಿಗೆ ಉಜ್ಜುವನು. ಏನು ಗುಡ್ ನ್ಯೂಸ್ ನೀವು ಕೊಟ್ಟಿರೋದಾ? ಇಲ್ಲಿ ತಾಯಿಯಾಗುತ್ತಿರುವುದು ನಾನು, ನೀವಲ್ಲ ಎನ್ನುವಳು. ಯಾಕೆ ಆಸ್ಪತ್ರೆಯಲ್ಲಿ ನಿನಗೆ ಗುಡ್ ನ್ಯೂಸ್ ಯಾರು ಹೇಳಿದ್ದಮ್ಮ? ಸ್ವಲ್ಪ ಆ ಹೇಳಿದ ವ್ಯಕ್ತಿಯನ್ನು ಯೋಚಿಸಿ ನೋಡು. ನೀವೇ ಹೇಳಿದ್ದು ಪ್ರಶಾಂತ್. ಮತ್ತೆ ನಾನೇ ಅಲ್ಲವಾ ನಿನಗೆ ಗುಡ್ ನ್ಯೂಸ್ ಕೊಟ್ಟಿದ್ದು ಎಂದು ಮುಖದ ಮೇಲೆ ಮುತ್ತನ್ನಿಡುತ್ತಾ ತಮ್ಮಿಬ್ಬರ ಪ್ರೀತಿಗೆ ಸಾಕ್ಷಿ ಇರುವ ರೂಮಿಗೆ ಕರೆದುಕೊಂಡು ಹೋಗಿ ನಿಧಾನವಾಗಿ ಮಂಚದ ಮೇಲೆ ಇಳಿಸಿದವನು ಅವಳ ಮುಖಕ್ಕೆ ಅದರಕ್ಕೆ ಮುತ್ತುಗಳ ಮಳೆಯನ್ನೇ ಸುರಿಸುವನು. ಅವನ ಪ್ರೀತಿಯ ಆಟಕ್ಕೆ ತಾನು ಸೋಲುತ್ತಿರುವಳು. ಆದರೆ ಪ್ರಶಾಂತ್ ಏನೋ ನೆನಪಾದಂತೆ ಆಗಿ ಅವಳಿಂದ ದೂರ ಸರಿಯುವನು. ಅವನ ನಡೆಗೆ ಆಶ್ಚರ್ಯಗೊಂಡವಳು, ಯಾಕೆ ಪ್ರಶಾಂತ್, ಏನಾಯಿತು? ಅನು, ಇವಾಗಷ್ಟೇ ಆಸ್ಪತ್ರೆಯಿಂದ ಬಂದಿದ್ದೀಯ, ನೀನು ಮೊದಲು ಚೇತರಿಸಿಕೊ, ಮತ್ತೆ ನಿನಗೆ ಸುಸ್ತು ಬೇರೆ ಇದೆ. ಈ ಸಮಯದಲ್ಲಿ ಸರಸ ಸರಿಯಲ್ಲ. ಮತ್ತೆ ನಾವು ಡಾಕ್ಟರ್ ಹತ್ತಿರನೂ ಹೋಗಬೇಕು, ಅವರಿಗೆ ತೋರಿಸಿ ಎಲ್ಲ ಚೆಕಪ್ ಮಾಡಿ ಏನಿದ್ದರೂ ಆಮೇಲೆಯೇ ಎನ್ನುವನು. ಪ್ರತಿ ಬಾರಿಯೂ ಅವನ ಪ್ರೀತಿಗೆ ಒಂದಲ್ಲ ಒಂದು ರೀತಿಯಲ್ಲಿ ಸೋಲುತ್ತಿದ್ದಳು ಅನುಜ.
ಅವನ ಈ ಸ್ವಭಾವಕ್ಕೆ ಇನ್ನಷ್ಟು ಸೋತವಳು ಎಲ್ಲ ಕೆಟ್ಟ ಗಳಿಗೆಗಳನ್ನು ಮರೆತು ಅವನ ಎದೆಯ ಮೇಲೆ ಗುಬ್ಬಚ್ಚಿಯ ರೀತಿಯಲ್ಲಿ ಮಲಗುವಳು. ಅವಳನ್ನು ಬಿಟ್ಟು ಎಲ್ಲಿಯೂ ಹೋಗುವುದಕ್ಕೆ ಮನಸ್ಸಾಗದೆ ತಾನೂ ಸಹ ಅವಳನ್ನು ಅಪ್ಪಿಕೊಂಡು ಮಲಗುವನು. ಹಾಯಾಗಿ ನಿದ್ದೆ ಮುಗಿಸಿದ ದಂಪತಿಗಳು ಎದ್ದಾಗ 3 ಗಂಟೆ ಆಗಿರುವುದು. ಎದ್ದವರು ಫ್ರೆಶ್ ಆಗಿ ಅಮ್ಮನ ಜೊತೆ ಊಟಕ್ಕೆ ಕೂರುವರು. ಮಮತಾರವರು ಇವರನ್ನು ಕಾಯುತ್ತಾ ಊಟ ಮಾಡದೆ ಕುಳಿತಿದ್ದರು. ಊಟ ಮುಗಿದ ನಂತರ ಅನುಜಾಳಿಗಾಗಿ ಮಮತಾರವರು ಸೀತಕ್ಕನ ಜೊತೆ ಹೋಗಿ ತಂದಿದ್ದ ಹೊಸ ಒಡವೆ ಮತ್ತು ಸೀರೆಯನ್ನು ಕೊಡುವರು. ಅವರ ಪ್ರೀತಿಯನ್ನು ನೋಡಿ ಇವಳ ಕಣ್ಣು ತುಂಬಿ ಬರುವುದು. ಸುಕನ್ಯಾ ತಾಯಿಯಾದಾಗ ಇಷ್ಟೆಲ್ಲವನ್ನು ಅವರು ಮಾಡಿರಲಿಲ್ಲ. ಈಗ ತನಗಾಗಿ ಇಷ್ಟೆಲ್ಲ ಮಾಡುತ್ತಿದ್ದಾರಲ್ಲ ಎಂದು ಖುಷಿ ಪಡುವಳು. ಸಂಜೆಯ ಹೊತ್ತಿಗೆ ದೀಪ್ತಿ, ಪವನ್, ಅನ್ವಿತಾ, ಪ್ರಿಯಾ ಮತ್ತು ದೀಪಕ್ ಎಲ್ಲರೂ ಬರುವರು. ಪ್ರಶಾಂತ್ ತನ್ನ ತಮ್ಮನ ಮೇಲೆ ಸಂಶಯ ಪಟ್ಟಿದ್ದಕ್ಕೆ ಅವನ ಹತ್ತಿರ ಕ್ಷಮೆ ಕೇಳುವನು. ಅಣ್ಣ, ಇಂತಹ ಖುಷಿಯ ಸಮಯದಲ್ಲಿ ಇದೆಲ್ಲ ವಿಷಯ ಬೇಕಾ? ಯಾಕೆ? ಅಷ್ಟಕ್ಕೂ ಅದನ್ನೆಲ್ಲ ನಾನು ನಿನ್ನೆಯೇ ಮರೆತು ಬಿಟ್ಟೆ. ನೀನು ಹಾಗೆ ಅದನ್ನೆಲ್ಲ ಮನಸ್ಸಿನಲ್ಲಿಟ್ಟು ಕೊರಗಬೇಡ ಅಣ್ಣ. ಆದರೂ ಈ ನಿನ್ನ ಅಣ್ಣನನ್ನು ಕ್ಷಮಿಸು ಪವನ್ ಎನ್ನುವನು. ಪವಿತ್ರವಾದ ನಿಮ್ಮಿಬ್ಬರ ಸಂಬಂಧವನ್ನು ನಾನು ಒಂದು ಕ್ಷಣ ಅರಿಯದೆ ಕುರುಡನಾದೆ. ನೀನು ಅತ್ತಿಗೆಯನ್ನು ಇನ್ನು ಮೇಲೆ ಯಾವತ್ತೂ ಹರ್ಟ್ ಮಾಡಲ್ಲ, ಚೆನ್ನಾಗಿ ನೋಡಿಕೊಳ್ಳುತ್ತೀಯಾ ಅಂತ ಮಾತು ಕೊಟ್ಟರೆ ಮಾತ್ರ ಕ್ಷಮಿಸುತ್ತೇನೆ ಎಂದಾಗ ಸರಿ ಎಂದು ತಲೆ ಆಡಿಸಿ ಅವನನ್ನು ಅಪ್ಪಿಕೊಳ್ಳುವನು. ಅಷ್ಟರಲ್ಲಿ ಮಮತಾ ಅವರು, ಸರಿ ಸರಿ, ಅಣ್ಣ ತಮ್ಮ ಇದೇ ಮಾತನ್ನು ಮಾತನಾಡುತ್ತಾ ಕುಳಿತುಕೊಳ್ಳುತ್ತೀರಾ ಅಥವಾ ಮುಂದಿನ ಎಲ್ಲ ಕೆಲಸಗಳನ್ನು ಮಾಡಲು ಸಹಾಯ ಮಾಡುತ್ತೀರಾ ಎಂದು ಕೇಳುವರು. ಮಮತಾ ಅವರು ಎಲ್ಲರಿಗೂ ಕೆಲಸಗಳನ್ನು ಕೊಡುವರು. ದೀಪ್ತಿ, ಅನ್ವಿತಾ ಮತ್ತು ಪ್ರಿಯಾಳಿಗೆ ಬಗೆಯ ಬಗೆಯ ಅಡುಗೆಗಳನ್ನು ಮಾಡಲು ಹೇಳಿದವರು ಪವನ್, ಪ್ರಶಾಂತ್ ಮತ್ತು ದೀಪಕ್ನನ್ನು ಮನೆ ಸಿಂಗರಿಸುವುದಕ್ಕೆ ಹೇಳುವರು. ತಾವು ಪೂಜೆಯ ತಯಾರಿಯನ್ನು ಮಾಡಿದವರು ಅಕ್ಕಪಕ್ಕದ ಮನೆಯ ಕೆಲವೊಂದು ಹೆಂಗಸರಿಗೆ ಪೂಜೆಗೆ ಕರೆದು ಬರುವರು. ಅಷ್ಟರಲ್ಲಿ ಅನುಜಾಳ ತಂದೆ ತಾಯಿಯವರು ಬರುವರು. ತಮ್ಮ ಮಗಳು ಇಷ್ಟು ವರ್ಷದ ನಂತರ ತಾಯಿಯಾಗುತ್ತಿರುವುದು ಎಂದು ತಿಳಿದವರು ತುಂಬ ಉಪಹಾರಗಳೊಂದಿಗೆ ಬಂದಿರುವರು. ತನ್ನ ತಾಯಿಯನ್ನು ನೋಡಿದವಳು ಅವರನ್ನು ಅಪ್ಪಿಕೊಂಡು ಖುಷಿಪಟ್ಟು ಕಿಚನ್ಗೆ ಹೋಗಿ ತನ್ನ ಅಕ್ಕನಿಗೆ ತಂದೆ ತಾಯಿ ಬಂದಿರುವುದು ಹೇಳುವಳು.
ತುಂಬ ದಿನದ ನಂತರ ಅಮ್ಮ ಅಪ್ಪ ಇಬ್ಬರನ್ನು ನೋಡಿದವರು ಖುಷಿ ಪಡುವರು. ಎಲ್ಲರೂ ಅವರನ್ನು ಮಾತನಾಡಿಸಿ ಪುನಃ ತಮ್ಮ ತಮ್ಮ ಕೆಲಸಗಳಲ್ಲಿ ತೊಡಗಿಕೊಳ್ಳುವರು. ಹೊರಗಿನಿಂದ ಬಂದ ಮಮತಾರವರು ಅವರನ್ನೆಲ್ಲ ಸತ್ಕರಿಸಿ ಇಬ್ಬರನ್ನು ಕೋಣೆಗೆ ಕರೆದುಕೊಂಡು ಹೋಗಿ ರೆಸ್ಟ್ ಮಾಡಲು ಹೇಳು ಎಂದು ಅನುಜಾಳಿಗೆ ಹೇಳುವರು. ಅನುಜ ತನ್ನ ಕೋಣೆಗೆ ಅವರನ್ನು ಕರೆದುಕೊಂಡು ಹೋದ ನಂತರ ತನ್ನ ತಾಯಿಯನ್ನು ಅಪ್ಪಿಕೊಂಡು ಅಳುವಳು. ಯಾಕೆ ಅನು ಅಳುತ್ತಿದ್ದೀಯಾ? ಇಂತಹ ಸಂತೋಷದ ಸಮಯದಲ್ಲಿ ಯಾರಾದರೂ ಕಣ್ಣೀರು ಹಾಕುತ್ತಾರಾ ಅನು? ಯಾಕೆ, ಏನಾಯಿತು ಮಗಳೇ ಎಂದು ಕೇಳುವಾಗ, ನಿಮ್ಮನ್ನೆಲ್ಲ ನೋಡಿ ಖುಷಿಯಾಯಿತು ಅಮ್ಮ, ಅದಕ್ಕೆ. ನೋಡು, ನಾನು ತಾಯಿಯಾಗುತ್ತಿದ್ದೇನೆ. ಇಷ್ಟು ವರ್ಷ ಆದ ಮೇಲೆ ದೇವರು ನನಗೆ ಈ ಭಾಗ್ಯವನ್ನು ಕೊಟ್ಟಿದ್ದಾನೆ. ನನಗೂ ತಾಯಿತನ ಅನುಭವಿಸುವ ಸಂತೋಷ ಕೊಟ್ಟಿದ್ದಾನೆ. ಹೌದು ಮಗಳೇ, ನಾವು ಅಂದುಕೊಂಡ ಹಾಗೆ ನಮ್ಮ ಜೀವನದಲ್ಲಿ ಏನೂ ನಡೆಯಲ್ಲ. ಯಾವ ಯಾವ ಸಮಯಕ್ಕೆ ಏನೇನು ಆಗಬೇಕೋ ಅಂತ ಇರುತ್ತದೆಯೋ ಅದೇ ಆಗೋದು. ನಿನ್ನ ತಾಳ್ಮೆ, ನೀನು ಕೊಟ್ಟ ತ್ಯಾಗ ಎಲ್ಲದಕ್ಕೂ ಇವತ್ತು ನಿನಗೆ ಪ್ರತಿಫಲ ಸಿಕ್ಕಿದೆ. ಅಳಬೇಡಮ್ಮ, ಸುಮ್ಮನಿರು. ನೋಡು, ನೀನು ಈಗ ಎಷ್ಟು ಖುಷಿಯಾಗಿರುತ್ತೀಯಾ ಅಷ್ಟೂ ಒಳ್ಳೆಯದು. ನಿನ್ನ ಮನಸ್ಸಿನಲ್ಲಿ ಯಾವಾಗಲೂ ಪಾಸಿಟಿವ್ ವಿಷಯಗಳೇ ತುಂಬಿರಬೇಕು. ನನಗೆ ಅನ್ವಿತಾ ಎಲ್ಲ ವಿಷಯ ಹೇಳಿದಳು. ಅದನ್ನೆಲ್ಲ ಮನಸ್ಸಿನಿಂದ ತೆಗೆದುಹಾಕಿ ಮುಂದೆ ಬರುವ ನಿನ್ನ ಮಗುವಿನ ಬಗ್ಗೆ ಮತ್ತು ನಿನ್ನ ಆರೋಗ್ಯದ ಬಗ್ಗೆ ಯೋಚನೆ ಮಾಡು ಸಾಕು. ಸುಮ್ಮನಿರು, ಅಳಬೇಡ. ಸರಿ ಅಮ್ಮ, ಇನ್ನು ಮೇಲೆ ನಾನು ಅಳುವುದಿಲ್ಲ ಎಂದು ಕಣ್ಣೀರನ್ನು ಒರೆಸಿಕೊಳ್ಳುವಳು ಅನುಜ. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಪ್ರಕಟಿಸಲಾಗುವುದು. ನಿಮ್ಮೆಲ್ಲರ ಪ್ರತಿ ಕಮೆಂಟ್ ನಮಗೆ ಸ್ಫೂರ್ತಿದಾಯಕ. ಪ್ರಿಯ ವೀಕ್ಷಕರೇ, ನಮ್ಮ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.